ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ಮನೇಲೇ ಮಾಡಬಹುದಾದ ಒಂದು ಹೇರ್ ಆಯಿಲ್ ಬಗ್ಗೆ ಹೇಳ್ತಾ ಇದ್ದೀನಿ. ನಾನು ಇದ್ರ ಬಗ್ಗೆ ಹಿಂದೆಯೇ ಒಂದು ವಿಡಿಯೋ ಮಾಡಿದ್ದೀನಿ, ಈಗ ಮತ್ತೆ ಮಾಡ್ತಾ ಇದ್ದೀನಿ. ಇದು ತುಂಬ ಒಳ್ಳೆಯದು, ನಮ್ಮ ಕೂದಲು ಬೆಳವಣಿಗೆ ಆಗೋಕ್ಕೆ, ಕೂದಲು ಕಪ್ಪಾಗೋಕ್ಕೆ ಮತ್ತು ತಲೆಯಲ್ಲಿ ಹೊಟ್ಟಿರುತ್ತಲ್ಲ ಅದು ಹೋಗೋದಕ್ಕೆ ಎಲ್ಲ ತುಂಬ ಒಳ್ಳೆಯದು. ಇದನ್ನು ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬೋದು. ಬನ್ನಿ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳಂದರೆ ಕರಿಬೇವಿನ ಸೊಪ್ಪು. ನಾನು ಈ ಕರಿಬೇವಿನ ಸೊಪ್ಪನ್ನ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಅದನ್ನು ಫಸ್ಟು ತೊಳಿಬೇಕು, ಏಕೆಂದರೆ ಅದು ಕೆಲವರಲ್ಲಿ ಹುಳ ಎಲ್ಲ ಇರುತ್ತೆ, ಹಾಗಾಗಿ ಅದನ್ನು ಕ್ಲೀನಾಗಿ ತೊಳ್ಕೊಬೇಕು. ಆಮೇಲೆ ಬೆಟ್ಟದ ನೆಲ್ಲಿಕಾಯಿ ತೊಗೊಂಡಿದ್ದೀನಿ, ದಾಸವಾಳ ಎಲೆ ಅದನ್ನು ಕ್ಲೀನಾಗಿ ತೊಳೆದು ಇಟ್ಕೊಂಡಿರಬೇಕು. ಮತ್ತು ಸೀಬೆ ಹಣ್ಣು ಬರುತ್ತಲ್ಲ ಅದರದ್ದು ಎಲೆ, ಸೀಬೆ ಮರದ್ದು ಎಲೆಗಳು ಸ್ವಲ್ಪ, ದಾಸವಾಳ ಹೂವು, ಆಮೇಲೆ ಲಾವಂಚ ಬೇರು, ಆಮೇಲೆ ದಾಸವಾಳದ್ದು ಬೇರು ಬರುತ್ತೆ ಅದು ಸ್ವಲ್ಪ, ಆಮೇಲೆ ಇದು ಆಲದ ಮರದಲ್ಲಿ ಬೇರು ಬಿಟ್ಟಿರುತ್ತೆ ಅದು ಸ್ವಲ್ಪ. ಅದು ಅವೆಲ್ಲ ಹಾಕೋದ್ರಿಂದ ಕೂದಲು ಬೆಳವಣಿಗೆಗೆ ಸಹಕಾರಿಯಾಗುತ್ತೆ. ಮತ್ತು ಮೆಂತ್ಯ ಪೌಡ್ರ್ ತಗೊಂಡಿದ್ದೀನಿ. ಮೆಂತ್ಯ ಮತ್ತು ಕಪ್ಪು ಜೀರಿಗೆ ಅಂತ ಬರುತ್ತೆ ಅದು ಎರಡನ್ನೂ ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಆಗಾಗ್ಗೆ ಮಾಡ್ತಾ ಇರ್ತೀನಿ, ಆದ್ದರಿಂದ ನಾನು ಒಂದು ಅರ್ಧ ಸೇರಷ್ಟು ಯಾವಾಗಲೂ ಪುಡಿ ಮಾಡಿ ಇಟ್ಕೊಂಡಿರ್ತೀನಿ. ನೋಡಿ, ಇದು ಸೀಬೆ ಎಲೆ, ದಾಸವಾಳ ಎಲೆ, ಆಮೇಲೆ ಬೃಂಗರಾಜ ಬರುತ್ತಲ್ವ ಅದ್ರದ್ದು ಸೊಪ್ಪು, ಒಂದಲಗ ಅಂತೀವಲ್ಲ ಅದು, ಮತ್ತು ಕರಿಬೇವಿನ ಸೊಪ್ಪು, ಇದೆಲ್ಲದನ್ನು ಸ್ವಲ್ಪ ಒಂದು ರೌಂಡ್ ಮಿಕ್ಸಿ ಮಾಡ್ಕೋಬೇಕು. ಅದು ರಸ ಚೆನ್ನಾಗಿ ಬಿಟ್ಕೊಂಡ್ರೆ ಎಣ್ಣೆಯಲ್ಲಿ ಕೂದಲಿಗೆ ಒಳ್ಳೆಯದು, ಹಾಗಾಗಿ ಸ್ವಲ್ಪ ಮಿಕ್ಸಿ ಮಾಡ್ಕೋಬೇಕು. ಮತ್ತು ಬೆಟ್ಟನೆಲ್ಲಿಕಾಯಿನ ನಾನು ಸಣ್ಣ ಸಣ್ಣದಾಗಿ ಚಚ್ಕೊತಾ ಇದ್ದೀನಿ. ಅದನ್ನು ಚಚ್ಚಿದ್ರೆ ಅದರಲ್ಲಿರೋ ರಸ ಎಲ್ಲ ಎಣ್ಣೆಗೆ ತುಂಬ ಚೆನ್ನಾಗಿ ಬಿಟ್ಕೊಳುತ್ತೆ, ಹಾಗಾಗಿ ಸಣ್ಣ ಸಣ್ಣದಾಗಿ ಚಚ್ಕೊಂಡು ಇಟ್ಕೋಬೇಕು. ಅದು ಚಚ್ಚಿಬಿಟ್ಟು ಒಂದು ಗಂಟೆ ಇಟ್ಟರೆ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಸ್ವಲ್ಪ ಒಣಗ್ದಂಗಾಗುತ್ತೆ. ಆವಾಗ ಎಣ್ಣೆಗೆ ಹಾಕಿದ್ರೆ ಒಳ್ಳೆಯದು. ನೋಡಿ, ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈಗ ಎಣ್ಣೆ ತಗೊಂಡಿದ್ದೀನಿ. ಇದು 3 ಥರದ ಎಣ್ಣೆ, ಕೊಬ್ಬರಿ ಎಣ್ಣೆ, ಒಂದಲಗ ಎಣ್ಣೆ, ಬ್ರಾಹ್ಮಿ ಅಂತಾರಲ್ಲ ಅದು ಆಯಿಲ್ ಬರ್ತಲ್ಲ, ಅದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಆಮೇಲೆ ಬಾದಾಮಿ ಎಣ್ಣೆ ಅದನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನೋಡಿ, ಈಗ ಅವೆಲ್ಲ ಸೊಪ್ಪುಗಳು, ಬೇರು ಎಲ್ಲ ನಾನು ತೋರಿಸಿದ್ನಲ್ಲ, ಅದನ್ನೆಲ್ಲ ಎಣ್ಣೆ ಒಳಗಡೆ ಹಾಕ್ಕೋಬೇಕು. ಈ ಬೇರುಗಳೆಲ್ಲ ನಮ್ಮ ಕೂದಲು ಬೆಳವಣಿಗೆಗೆ ತುಂಬ ಸಹಕಾರ ಮಾಡ್ತವೆ. ಮತ್ತು ಕೂದಲು ಕಪ್ಪಾಗಿ ಮಾಡೋಕ್ಕೂ ತುಂಬ ಒಳ್ಳೆಯದು. ಇನ್ನು ಬೆಟ್ಟದ ನೆಲ್ಲಿಕಾಯಿ ಅದು ನಮ್ಮ ತಲೆ ಕೂದಲನ್ನ ತಂಪಾಗಿಡುತ್ತೆ ಮತ್ತು ಕಪ್ಪು ಬಣ್ಣ ತಿರುಗೋ ಥರ ಮಾಡುತ್ತೆ ಕೂದಲು. ಅದು ತಿನ್ನೋದ್ರಿಂದನೂ ಒಳ್ಳೆಯದು ಮತ್ತು ಕೂದಲಿಗೂ ತುಂಬ ಒಳ್ಳೆಯದು ಬೆಟ್ಟದ ನೆಲ್ಲಿಕಾಯಿ. ನೋಡಿ, ಎಲ್ಲದನ್ನು ಎಣ್ಣೆಗೆ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ನೋಡಿ, ಇದು ಪುಡಿ ಮಾಡ್ಕೊಂಡಿದ್ನಲ್ಲ ಎಲೆಗಳು, ಇದೆಲ್ಲ ಹಾಕಿ ಕುದಿಸೋದ್ರಿಂದ ಎಣ್ಣೆ ತುಂಬ ಚೆನ್ನಾಗಾಗುತ್ತೆ. ಇದು ನೋಡಿ ಪೌಡರ್ಗಳು, ಮೆಂತ್ಯ ಪೌಡರ್, ಸಾಸಿವೆ, ಕಪ್ಪು ಜೀರಿಗೆ, ಇದೆಲ್ಲದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೃಂಗರಾಜ ಪುಡಿ, ಬೃಂಗರಾಜ ಬೇರು, ಇದನ್ನೆಲ್ಲ ಚೆನ್ನಾಗಿ ಕುದಿಸ್ಬೇಕು. ಈ ಮೆಂತ್ಯ ನಮ್ಮ ಕೂದಲಿಗೂ ತುಂಬ ಒಳ್ಳೆಯದು. ಇದು ಕೂದಲು ಕಪ್ಪಾಗೋಕ್ಕೆ ಸಹಕಾರಿಯಾಗಿದೆ ಮತ್ತು ಕೂದಲು ಬೆಳವಣಿಗೆಗೆ ಸಹಕಾರಿಯಾಗಿದೆ. ಮೆಂತ್ಯ ತಲೆಗೆ ಯೂಸ್ ಮಾಡೋದ್ರಿಂದ ಸ್ಮೂತ್ ಆಗುತ್ತೆ ಕೂದಲು. ಬೃಂಗರಾಜ ಪೌಡರ್ ಇದು. ಈ ಬೃಂಗರಾಜ ಪೌಡ್ರು, ಈ ಬೇರುಗಳು ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಇದನ್ನೆಲ್ಲ ಹಾಕಿ ಮಾಡೋದ್ರಿಂದ ಕೂದಲಿಗೆ ತುಂಬ ಒಳ್ಳೆಯದು. ಇದನ್ನು ಒಂದು ಬಿಸ್ನೆಸ್ಸಾಗೂ ಮಾಡ್ಬೋದು. ನಾನು ಮನೆಯಲ್ಲೇ ಇದನ್ನು ಮಾಡ್ತೀನಿ. ಈ ಥರ ಮಾಡಿ ಈ ಆಯಿಲ್ನ ಸೇಲ್ ಮಾಡ್ತೀನಿ. ನಮ್ಮ ಮನೆ ಹತ್ರ ಸುತ್ತಮುತ್ತ ಇರೋರು ಎಲ್ಲ ತಗೊತಾರೆ, ಪರಿಚಯ ಇರೋರೆಲ್ಲ ತುಂಬ ಚೆನ್ನಾಗಿದೆ ಆಯಿಲ್ ಅಂತ ಹೇಳ್ತಾರೆ. ಯಾರಿಗಾದರೂ ಬೇಕಾದರೆ ಕಮೆಂಟ್ ಮಾಡಿ, ದಯವಿಟ್ಟು ನಾನು ಬೇಕಾದರೆ ಕೊಡ್ತೀನಿ, ಸೇಲ್ ಮಾಡ್ತೀನಿ. ನೋಡಿ, ಚೆನ್ನಾಗಿ ಬೇಯ್ತಾ ಇದೆ.
ಇದು ಒಂದು 5 kg ಎಣ್ಣೆ ತೊಗೊಂಡ್ರೆ ಅದು ಒಂದು 3 kg ಆಗಬೇಕು. ಅಷ್ಟು ಅರ್ಧಕ್ಕರ್ಧ ಆಗೋವರೆಗೂ ಬೇಯಿಸಬೇಕು. ಅದು ಚೆನ್ನಾಗಿ ಬೆಂದು ಅವೆಲ್ಲ ಹಾಕಿರ್ತೀವಲ್ವ ಪುಡಿಗಳು, ಬೆಟ್ಟನೆಲ್ಲಿಕಾಯಿ, ಅದ್ರದ್ದು ಅಂಶ ಎಲ್ಲ ಎಣ್ಣೆಗೆ ಚೆನ್ನಾಗಿ ಎಳ್ಕೋಬೇಕು. ಆ ಥರ ಬೇಯಿಸಬೇಕು ಅದನ್ನು. ಆ ಥರ ಬೇಯಿಸೋದ್ರಿಂದ ಎಣ್ಣೆ ತುಂಬ ಚೆನ್ನಾಗಾಗುತ್ತೆ. ಈ ಎಣ್ಣೆ ಹಚ್ಚಿ ನೋಡಿ, ಕೂದಲು ಸ್ವಲ್ಪನೂ ಉದ್ರಲ್ಲ. ಈ ಕೂದಲು ಉದುರ್ತಾ ಇರುತ್ತಲ್ವ, ಅದೆಲ್ಲ ಪೂರ್ತಿ ಕಡಿಮೆ ಆಗುತ್ತೆ. ನೋಡಿ, ಆಗಿದೆ ಈಗ. ನೋಡಿ, ನಾನು ಎಷ್ಟೊಂದು ಎಣ್ಣೆ ಹಾಕಿದ್ದೆ, ಅದು ಅರ್ಧಕ್ಕರ್ಧ ಬರುತ್ತೆ ಎಣ್ಣೆ. ಸೋಸ್ಕೊಂಡು ಈ ಥರ ಬಾಟ್ಲಲ್ಲಿ ನಾನು ಮನೆ ಹತ್ರನೇ ಮಾರೋದ್ರಿಂದ ಈ ಥರ ನೀರಿನ ಬಾಟ್ಲಿರ್ತಲ್ವ, ಅದಕ್ಕೇ ಹಾಕ್ಬಿಟ್ಟು ಮಾರ್ತೀನಿ. ನಾನೇನು ಬೇರೆ ಬಾಟ್ಲೆಲ್ಲ ಏನು ತರಿಸಿಲ್ಲ. ಯಾರೋ ಕೊರಿಯರ್ ಮಾಡಬೇಕು ಅಂದರೆ ನಾನು ಬೇರೆ ಬಾಟಲ್ಗಳು ತರಿಸಿ ಮಾಡ್ತೀನಿ. ನೋಡಿ, ಈ ಥರ ಬರುತ್ತೆ ಆಯಿಲು. ತುಂಬ ಚೆನ್ನಾಗಿರುತ್ತೆ, ತುಂಬ ಘಮ ಘಮ ಅಂತ ಪರಿಮಳ ಬರ್ತಾ ಇರುತ್ತೆ. ವಿಡಿಯೋ ನೋಡಿದ್ದಕ್ಕೆ thank you friends. Video ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಯಾರಿಗಾದರೂ ಆಯಿಲ್ ಬೇಕು ಅನಿಸಿದ್ರೆ ಮೆಸೇಜ್ ಮಾಡಿ, ನಾನು ನಂಬರ್ ಕಳಿಸ್ತೀನಿ. ನಂದು ಒಂದು ಹಳೆ ವಿಡಿಯೋ ಇದೆ ಹೇರ್ ಆಯಿಲ್ದೇ, ಅದರಲ್ಲಿ ನನ್ನ ನಂಬರ್ ಸಹಿತ ಇದೆ. ಯಾರಿಗಾದ್ರೂ ಬೇಕು ಅಂದರೆ ಆ ನಂಬರಿಗೆ ಮೆಸೇಜ್ ಮಾಡಿ. Thank you friends, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ, ಲೈಕ್ ಮಾಡೋದು ಮರಿಬೇಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.